ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನಿಮ್ಮ ಜೀವನದಲ್ಲಿ ಸದಾ ಸುಖಿಗಳಾಗಿ ಇರಬೇಕು ಎಂದು ಬಯಸಿದರೆ ನೀವು ಸರ್ವ ಪ್ರಕಾರದ ಮೋಹದಿಂದ ಮುಕ್ತ ಆಗಬೇಕು. ಮೋಹದಿಂದ ಮುಕ್ತ ಆಗುವುದಕ್ಕೋಸ್ಕರ ಕಮಲಪುಷ್ಪದ ಸಮಾನ ಜೀವನವನ್ನು ನಡೆಸಬೇಕು. ಹೇಗೆ ಕಮಲಪುಷ್ಪ ನೀರಿನಲ್ಲೇ ಇರುತ್ತದೆ, ನೀರಿನಲ್ಲಿ ಕಮಲಪುಷ್ಪ ಬೆಳೆದರೂ ಕೂಡ ಆ ಕಮಲಪುಷ್ಪ ಸ್ವಲ್ಪ ಕೂಡ ನೀರಿಗೆ ಅಂಟಿಕೊಂಡಿರುವುದಿಲ್ಲ. ನೀರಿನಿಂದ ಕಮಲಪುಷ್ಪ ಭಿನ್ನ ಆಗಿರುತ್ತದೆ ಮತ್ತು ಸರ್ವರಿಗೂ ಪ್ರಿಯ ಆಗಿರುತ್ತದೆ. ಅದೇ ರೀತಿ ನಾವು ಈ ಸಂಸಾರ ಅನ್ನುವ ಸಾಗರದಲ್ಲಿ ಇದ್ದೇವೆ. ಸಂಸಾರ ಅನ್ನುವ ಸಾಗರದಲ್ಲಿ ಇದ್ದರೂ ಕೂಡ ಈ ಸಂಸಾರದಿಂದ ಭಿನ್ನ ಆಗಿ, ಈ ಸಂಸಾರದಿಂದ ಡಿಟ್ಯಾಚ್ ಆಗಿ ನಾವು ಕೇವಲ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆದರೆ ನಾವು ಸರ್ವರಿಗೂ ಪ್ರಿಯ ಆಗಿರುತ್ತೇವೆ. ಎಷ್ಟು ನಾವು ಸಂಬಂಧಿಗಳಿಗೆ ಮೋಹಿತರಾಗುತ್ತೇವೋ ಅಷ್ಟು ದುಃಖಿಗಳಾಗುತ್ತೇವೆ. ನಾವು ಸರ್ವರ ಜೊತೆಗೂ ಪ್ರೀತಿಯಿಂದ ವ್ಯವಹಾರವನ್ನು ಮಾಡುತ್ತಾ ಬುದ್ಧಿಯಿಂದ ಸರ್ವರನ್ನೂ ಮರೆತು ಕೇವಲ ಒಬ್ಬ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನಾಗಿ ಜಗತ್ತಿನಿಂದ ಭಿನ್ನ ಆದರೆ ಸರ್ವರ ಪ್ರೀತಿಗೂ ನಾವು ಪಾತ್ರರಾಗುತ್ತೇವೆ ಎಂದು ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದ್ದರಿಂದ ನಮ್ಮ ಜೀವನ ಕಮಲಪುಷ್ಪದ ಸಮಾನ ಜೀವನ ಆಗಿರಬೇಕು. ಆಗ ಸರ್ವರೂ ನಮ್ಮನ್ನು ಪ್ರೀತಿ ಮಾಡುತ್ತಾರೆ.